ಇಲ್ಲ ಅಲ್ಲಿಂದ ಏನು ಮಾಡಿದ್ದಾರೆ ಡೈರೆಕ್ಟ್ ಆಗಿ ಪೈಪ್ ಕೊಟ್ಟು ಈ ಮೂರಿ ಕೊಟ್ಟಿದ್ದಾರೆ ಅರ್ಧ ಅರ್ಧ ರೋಡ್ ಮಾತ್ರ ಮೂರಿ ಇರೋದು ಅರ್ಧ ರೋಡ್ ಇಂದ ಮೂರಿ ಇಲ್ಲ ಯು ಜಿ ಡಿ ಕಲೆಕ್ಷನ್ ಅಲ್ಲಿಂದ ಇವಾಗ ಅಲ್ಲಿ ನೋಡಿ ಎಷ್ಟು ಗಲೀಜ್ ಆಯ್ತು ಎಲ್ಲ ಬಾಸ್ನೆಗೆ ಮಕ್ಳು ಇರ್ತಾರೆ ಏನಂತ ಸಮಸ್ಯೆ ಅಂತ ನಾವು ನೋಡಕ್ಕಾಗತ್ತೆ ಹೇಳಿದೀವಿ ಮೂರಿಗಳಿಗೆ ಯು ಜಿ ಕಲೆಕ್ಷನ್ ಎಲ್ಲ ಕೊಟ್ಬಿಟ್ಟಿರೋ ಯಾಕಂದ್ರೆ ಯು ಜಿ ಡಿ ಕಲೆಕ್ಷನ್ ಡೈರೆಕ್ಟ್ ಆಗಿ ಕಲೆಕ್ಷನ್ ಇಲ್ಲ

क्या रत्ती भी ये है नाले बना को नहीं क्या भी नहीं बहुत तकलीफ हुई मैं नहीं थी घर में हमारे यजमान थे बच्चा पूरा जने पाक करे बहुत तकलीफ है बारिश पड़ी तो नाले नहीं जगह नहीं पानी जाने क्या खाई सोते रोज हमारी हेल्प करो को आना है तो तो ये

क्या की सब मिल को आसान करो नालियंग पानी का जैसा रास्ता बनाओ नवे तकलीफ सबको भी है नहीं मामा तो नहीं, तो नहीं, नहीं थी पर मुस्तू को मुस्तु काउंसलर को बुला कर तो मुस्तु भैया को क्या की जैसी का को खुदाई करते वो गया क्या नहीं पानी हूँ था बारिश गुलाब जान तुम्हें कौन सा वार्ड में सो, ये वार्ड में छह से खास घर है बीस नंबर वार्ड तुम्हारा है नगर हाँ। तुम्हारा क्या क्या इंस्पिरेशन है आप वो चुकोक्सांग का पानी आ जाते नहीं मोहरिया नहीं नाले बनाए रहते तो पूरा पानी जाता वो अब तो बने क्या भी गली में नाला नहीं है ना पहले से रियाज खड़े जब भी बोले नहीं सुने अब हमें क्या करीलर है खोजा वहाँ छोड़ जाता क्या अभी कहाँ जा रहा है बारिश है हमें देखो ऐसा गड़े कोई ऐसा ये कर ले रही अब क्या करती बोला उठाना उठाना वो तकलीफ ना वे क्या करती बोला

ない ചേരണ്ടി ない નાલા નઈ કેબિની ઓર્ડર ઓન સોલ્યુબ મેક પુટિલા કલેક્શન કોટિદારે કેલી હામે ફિટ ફિટાં કુછાય સમત ઓ ફિટ પટિફ કલેક્શન પુટકોંડીદારે હામે જી એની બા ઉસે ઇડે લાસ્ટ વોર્ડ ઇન્ડા મુનગાડી ઇન્ડા આદુ 20 કોટ ગોંબરત હો સર નેમ એસરૂ આમ ઉબેદુલાન સર વોર્ડ નંબર વોર્ડ નંબર 20 હૈદ્રીનગર કોન્સલર એસરૂ કોન્સલર મુસ્તફા મુસ્તફા સર યેમ સદસાઈ નમદ ಇದೆ ಡ್ರೈನ್ ದೇ ರೋಡ್ ವೈರ್ ಕರೆಂಟ್ ಕಂಬ ಎಲ್ಲ ಬೆಂಡ್ ಆಗ್ಬಿಟ್ಟಿದೆ ಅಲ್ಲಿ ವೈರ್ ಕಮ್ಮಿ ದಿಗು ಕಂಡ್ಬಿಟ್ಟಿದೆ ನಾಲ್ಕು ಕಿದ ಕಲೆ ಮುನ್ಸ್ಪಾಲ್ ಹೇಳಿದ್ದೆ ಅವ್ರ ಕೌನ್ಸಿಲರ್ ಹೇಳಿದ್ದೆ ಅವ್ರ ಕಂಬ ತಗೊಂಡ್ ಬಂದೆ ತಗೊಂಡ್ ಹೋಗ್ಬಿಟ್ಟಿದ್ದ ಅಲ್ಲಿ ಸೈಡ್ ನಲ್ಲಿ ಹಾಕಿಟ್ಟೆ ಅಲ್ಲಿ ಹಾಕ್ತಾನೇ ತಗೊಂಡ್ ಬಣ್ಣ ಹೋಗ್ಬಿಟ್ಟಿದೆ

ಏನ್ ಮಾಡಿದ್ದಾರೆ ಕೌನ್ಸಿಲರ್ ಒಂದ್ ಅರ್ಧ ಅಡಿ ಸಹ ಮುಂದ್ಗಡೆ ಹಾಕೊಳ್ಳಿ ಅಂದ್ರೆ ರೀ ಹಾಕಲ್ಲ ನಾನು ಎಲ್ಲ ಹಾಕ್ತೀನಿ ಅಲ್ಲೇ ಹಾಕೊಂಡ್ಬೇಕಿಲ್ಲ ಅಂದ್ರೆ ಎತ್ಕೊಂಡು ಹೋಗ್ತೀನಿ ಅನ್ಬಿಟ್ಟು ಕಂಬ ಬಂದು ಈರೆಗೆ ಗೊಪಾ ಹೋಗಿದೆ ಅಷ್ಟು ಮಾತ್ರ ಅತ್ಯಾಚಾರ ಇದ್ರೆ ಏನ್ ಮಾಡಕ್ಕಾಗತ್ತೆ ಹೇಳಿ ನೀವೇ ಇದು ಒಂದು ಸ್ವಲ್ಪ ಇಲ್ಲ ಒಂದು ಸಮಾಧಾನವನ್ನು ಮಾಡಿ ನಮ್ಗ ನೀವು ಸೌಲಭ್ಯವನ್ನು ಮಾಡಬೇಕಂತ ನಾನು ನೋಡಿ ಈ ಈ ಬೀದಿಯಲ್ಲಿ ಮಧ್ಯ ಒಂದು ಕಂಬ ಹಾಕಿ ಬಿಟ್ಟಿದ್ದಾರೆ ಹೆಂಗ್ ನಿಲ್ಸೋದು ಅಕ್ಕಪಕ್ಕ ಹೋಗೋದು ನೋಡಿ ಆದಷ್ಟು ಇದು ಸೈಡ್ ಅಲ್ಲಿ ಏನಾದ್ರೂ ಹಾಕಿದ್ರೆ ಯಾರಿಗೂ ಪ್ರಾಬ್ಲಮ್ ಆಗ್ತಾ ಇದಿಲ್ಲ ಇಡೀ ಬೀದಿ ಮದ್ದ ಬೀದಿದಲ್ಲೇ ಕಂಬ ಹಾಕಿದಾರ ಎಷ್ಟು ಗ್ಯಾಪ್ ಐತೆ ನೋಡಿ ಅದ್ ಯಾರು ಜವಾಬ್ದಾರಿ ಅದಕ್ಕೆ ಎಲ್ಲ ತೋರಿಸ್ತಾ ಇರೋದು ನಿಮ್ಗೆ ಹಲೋ ನಮಸ್ಕಾರ ವೀಕ್ಷರೆ ಇದು ವಾರ್ಡ್ನ ನಗರ ವಾರ್ಡ್ ನಂಬರ್ ಟ್ವೆಂಟಿ ಇಲ್ಲಿ ಸುಮಾರು ಐದಾರು ವರ್ಷಗಳಿಂದ ಇಲ್ಲಿ ತುಂಬ ಸಮಸ್ಯೆಗಳು ಕಾಣುತ್ತಿತ್ತು ಇಲ್ಲಿ ರಸ್ತೆ ಸಮಸ್ಯೆ ಒಂದಿದೆ ಸೆಕೆಂಡ್ ಬಂದು ಚರಂಡಿ ಸಮಸ್ಯೆ ಒಂದಿದೆ ಥರ್ಡ್ ಬಂದು ನಮಗೆ ಯು ಜಿ ಡಿ ಕಲೆಕ್ಷನ್ ಇಲ್ಲ ಮತ್ತು ನಾಲ್ಕನೇದು ಬಂದು ವಾಟರ್ ಸಮಸ್ಯೆನೂ ಆಗ್ತಾ ಇದೆ ಅವಾಗ ಬೋರ್ವೆಲ್ಲು ಕೆಟ್ಟದ ಕೆಟ್ಟದಾಗತ್ತೆ ಅವಾಗ ಅದು ಸರಿಯಾಗಿ ರಿಪೇರಿ ಮಾಡಿಸ್ತಾ ಇಲ್ಲ ಮತ್ತು ಐದನೇದಾಗಿ ಇಲ್ಲಿ ಕ ಎಲೆಕ್ಟ್ರಿಸಿಟಿ ಕಂಬಗಳು ಬಂದು ದಾರಿಗೆ ರೋ ರೋಡಿಗೆ ಕಾಣುತ್ತಿದೆ ಆ ವೈರ್ಗಳೆಲ್ಲ ಬಂದು ರೋಡ್ಗೆ ತೆಲಾಡುತ್ತಿದ್ದು ಅದು ಸಮಸ್ಯೆ ಆಗ್ತಿದೆ ಇಂಥ ಸಮಸ್ಯೆಗಳೆಲ್ಲ ನಮ್ಮ ವಾರ್ಡ್ಲ್ಲಿದ್ದು ಯಾವುದೇ ರಾಜಕೀಯ ವ್ಯಕ್ತಿಗಳಿಗೆ ಹೇಳಿದರೂ ಎಲ್ಲ ಕೌನ್ಸಿಲರ್ ಆಗಲಿ ಯಾವುದೇ ಸರ್ಕಾರಿ ಅಧಿಕಾರಿಗಳಿಗೂ ನಾವು ಪ್ರಶ್ನೆ ಮಾಡಿದ್ರೆ ಅವ್ರು ಯಾವುದೇ ರೀತಿ ಕ್ರಮ ತಗೊಳ್ತಾ ಇಲ್ಲ ಈ ಎಲ್ಲ ಸಮಸ್ಯೆಗಳು ಇಷ್ಟು ಎಲ್ಲ ಸಮಸ್ಯೆಗಳು ನಾವು ಇಲ್ಲಿ ಪರದಾಡುತ್ತಿದ್ದು ಯಾ ಯಾವುದೇ ಅಧಿಕಾರಿಗಳು ಯಾಕೆ ಇಲ್ಲಿ ಅವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಯಾಕೆ ನಮ್ಮ ಇಷ್ಟು ಸಮಸ್ಯೆಗಳಿದ್ದು ಯಾಕೆ ಅವರು ಇಲ್ಲಿ ಬಂದು ಆ ಸಮಸ್ಯೆಗಳು ಪರಿಹಾರ ತಗೊತಾ ಇಲ್ಲ ಅಂತ ನಾವು ಈ ಈ ಸುದ್ದಿ ಮೂಲಕ ನಾವು ಒಂದು ಪ್ರಶ್ನೆಯನ್ನು ಇಡುತ್ತಿದ್ದೇವೆ ಈ ಪ್ರಶ್ನೆಗಳಿಗೆ ಇದಕ್ಕೆ ತಕ್ಕಂಥ ಎಲ್ಲ ಅಧಿಕಾರಿಗಳು ಅಧಿಕಾರಿಗಳಾಗಲಿ ಎಲ್ಲ ರಾಜಕೀಯ ವ್ಯಕ್ತಿಗಳಾಗಲಿ ಸ್ಪಂದನೆ ಮಾಡಿ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಬಗೆಹರಿಸ್ಕೊಂಡು ನಮಗೆ ಬ ಬಗೆಹರಿಸಿಕೊಳ್ಬೇಕೆಂದು ತಮ್ಮಲ್ಲಿ ನಾವು ಈ ಸುದ್ದಿ ಮೂಲಕ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ ನನ್ನ ಹೆಸರು ಆಸಿ ಪಾಷ ಸರ್ ಮಳೆ ಬಂದರೆ ಮನೆಯಲ್ಲಿ ಕಾಲು ನೀರು ಚರಂಡಿ ನೀರೆಲ್ಲ ತೊಳ್ಕೊಂಡು ನಾವು ಮನೆಗೆ ಹೋಗಬೇಕು ಇದೆ ಪರಿಸ್ಥಿತಿ ಚರಂಡಿ ಫಸ್ಟು ಕರೆಕ್ಟಾಗಿತ್ತು ಇವಾಗ ನಮ್ಮ ವಾರ್ಡ್ ಬಂದು ಅಧ್ವಾನ ಆಗಿಬಿಟ್ಟಿದೆ ಈ ಎಲ್ಲ ನೋಡಿ ಈ ಈ ಮೇನ್ ವಾರ್ಡ್ ಇದೆ ಇದು ಬಂದು ಅಧ್ವಾನ ಆಗಿಬಿಟ್ಟಿದೆ ಹಂಗಾಗ್ಬಿಟ್ಟಿದೆ ಇನ್ನು ಕೆ ನೀರು ಬಂದರೆ ಮಳೆ ಬಂದರೆ ಚರಂಡಿ ಕಾಲು ತೊಳ್ಕೊಂಡು ಮನೆಯಲ್ಲಿ ಓಡಬೇಕು ಹಂಗಾಗ್ತಾ ಇದೆ ಪರಿಸ್ಥಿತಿ ಹಾಂ ಮಕ್ಕಳಿಗೆ ಮಕ್ಕಳಿಗೆಲ್ಲ ಇನ್ಫೆಕ್ಷನ್ ಆಗ್ತಾ ಫಿಟ್ ಕಲೆಕ್ಷನ್ ಫಿಟ್ ಕಲೆಕ್ಷನ್ ಮಾಮೂಲಿ ಇದ್ರಿಗೆ ಚೇರ್ಗೆ ಇದ್ರಿಗೆ ಕರೆಸಿದ್ದೀವಿ ಹಾ ಹಾಂ ಸಪ್ರೇಟ್ ಸಪ್ರೇಟ್ ಲೈನ್ಗೆ ಇರೋದು ಅದು ಇಂಜಿಡ್ ಕಲೆಕ್ಷನ್ ಇಲ್ಲ ಇಂಜಿಡ್ ಕಲೆಕ್ಷನ್ ಇಲ್ಲ ಹಾ ಚರಂಡಿಗೆ ಬಿಡ್ತಾ ಇರೋದು ಈ ಮಕ್ಕಳಿಗೆಲ್ಲ ಇನ್ಫೆಕ್ಷನ್ ಆಗ್ತಾ ಇದೆ ಸರ್ ಹಾಡಿ ರಸ್ತೆ ಬೇಕು ಏನು ಎಲ್ಲ ರಸ್ತೆ ಬೇಡ ಫಸ್ಟು ಫಸ್ಟು ಚರಂಡಿ ಕ್ಲಿಯರ್ ಆಗ್ಬೇಕು ನಮ್ಗೆ ಕ್ಲಿಯರ್ ಆಗ್ಬೇಕು ನಮ್ಗೆ ಫಸ್ಟ್ ರಸ್ತೆ ಆಗಲಿ ಪರವಾಗಿಲ್ಲ ಹಾ ಎಷ್ಟಿ ಯಾರು ಕಮಿಷನರ್ ಎಲ್ಲ ಬಂದ್ಬಿಟ್ಟಿದೆ ಎಲ್ಲಾರು ಮುನ್ಸಿಪಾಲಿ ಯಾರು ಇದಾರೆ ಎಲ್ಲೂ ಬಂದ್ಬಿಟ್ಟು ಎಲ್ಲ ಬಂದು ಒಟ್ಟೋಗ್ಬಿಟ್ಟಿದ್ದಾರೆ ಯಾರು ಬಂದು ಕೆಲಸ ಮಾಡಿಲ್ಲ ಹಾ ಸರ್ ಮೂರ್ ಸತಿ ಕಂಪ್ಲೇಂಟ್ ಪ್ರೆಸಿಡೆಂಟ್ ಕೂಡ ಬಂದು ಹೊಟ್ಟೋಗ್ಬಿಟ್ಟಿದ್ದಾರೆ ಹಾ ಅವ್ರ ಅಮಾನ್ ಸಾಬ್ಬಿಟ್ಟಿದ್ದಾರೆ ಯಾರು ಇವಾಗವರೆಗೂ ಯಾರು ರೆಸ್ಪಾನ್ಸ್ ತಗೊಂಡಿಲ್ಲ ಇಲ್ಲಿ ಇನ್ನ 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 ಇಲ್ಲ ಹಂಗೆ ಆಗತ್ತಾ ಈಗ ನೀವು ಜನಸುದ್ದಿ ಮೂಲಕ ನಾವು ಜನರು ರಿಕ್ವೆಸ್ಟ್ ಮಾಡ್ಕೊತಾ ಇರೋದು ಈ ನಿಮ್ಮ ಸುದ್ದಿ ಮೂಲಕ ಯಾಕಂದರೆ ನಾವು ಡೈರೆಕ್ಟ್ ಆಗಲ್ಲ ಅದಕ್ಕೆ ನಿಮ್ಮ ಸುದ್ದಿ ಮೂಲಕ ನಮ್ಗೆ ಏನೇನು ಸಮಸ್ಯೆಗಳಿದೆ ಅದಕ್ಕೆ ನೀವು ಈ ಸಮಸ್ಯೆಗಳಿಗೆ ಪರಿಹಾರ ತರಿಸ್ಕೊಡ್ತೀರ ಅಂತ ನಾವು ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ನಾವು ಈ ನಿಮ್ಮ ಸುದ್ದಿ ಮೂಲಕ ನಾವು ನಮ್ಮ ಪ್ರಶ್ನೆಯನ್ನು ಇಟ್ಟಿದ್ದೀವಿ ಇದಕ್ಕೆ ಸರಿಯಾದ ಸ್ಪಂದನೆ ಸಿಗೋಕ್ಕೆ ನೀವು ನಮಗೆ ಕೋಪರೇಷನ್ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ನಾವು रोडांग नालियाँ की बहुत तकलीफ है बच्चा को इन्फेक्शन हो जा को हॉस्पिटल को हमारे भाव के छोटे छोटे बच्चे बुला ला को के चलेगी उनो वाका ज़्यादा हो गए कितना बोले तो भी कौन भी नहीं सुन रही <coughs> हम न रोडा नालियाँ की एक सहूलत करे तो ये बारिश पड़ा तो पूरा पानी अंदर आ जाता है पूरे मोहल्ले वाले आंकु मालूम हमारे आंगन में पानी आता कितना कर को उठाकर सटने होता है बोलो हम्म क्या करना सर पूरे कोशिश कर को हम ना रोड भी ना ले अंक कोशिश करो जरा हम ना बहुत ही तकलीफ़ होगी है हले हले तो जाको हॉस्पिटल जाना तो होता है रोड में का पानी पूरा अंदर आ जाता है क्या करना सर कौन को तो बोले नहीं कि तुम रेडी बोले बा कितने बार, बार बोलिन सो मल्ला के बार बोले, बोले बार तो भी करतिं करतिं करबो लाल को कर चले जाती तो होता है वो पूरा पानी देखो येते ते ऊंचे डालिन सो देहली जा के ने सभी ऊंचे डाली पानी का घुस जाता है कि कर को बोल को कितना बोले तो भी एकर को उन अखमल तक एक टे मोटा को पानी सटे बारिश से तो नींद नहीं हम ना नींद लगते नहीं, नहीं। कहाँ पानी घुस जाता है कि ना, कहाँ आ जाता है कि ना इतनी तकलीफ है, बहुत से बहुत तकलीफ है अब वो पानी, पानी के कहाँ आ रही खराब होगा तो पानी क्या होता है मोल को पी रही हूँ अब क्या करना सो क्या? भी नहीं पानिया का नालिया का जरा खम्भे का नहीं जरा वही उधर से हूँ आ रही है यहाँ एक सहूलत नहीं काम से आया इस तुम्हारे हिस्सा को देखो झुलरी अंका इरोड़ा अंका पानी भी कहा है, है पानी नहीं क्या करना है तब सहूलत करो क्या कर रही अभी तो नहीं है क्या अभी पूछते भी नहीं आते भी नहीं क्या नहीं है वो दाल को देखो फतरे गिरे हूँ पूरा खड़ जा रहा है नाले जा रहा उधर तो जा रहीच तो नहीं, तो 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 नहीं पूरा ये हेंच हां यहां पूरा यहाँ खड़ गईस और खड़ रहा अब ये काले डंगा सभी तुम्हें नाले कुछ तेरी हमारा नहीं हमें हमें फिट दे ली हमारा क्या पेट नहीं पूरा अब देरी सुनो पूरे बनरी सुनो सब ये रत्ती नाले दे डाल रहे हर जगह डेवलपमेंट डेवलपमेंट दिखाती ना डेवलपमेंट बोलत ना है है सहूलत करा, करा को दियो तो। जरा खंबा का जरा इधर कर को दिए तो क्या भी नहीं भी क्या आप कर को नहीं लेता की चाहते